Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಭಾರತದ ಇತಿಹಾಸದ ಇಬ್ಬರು ಮಹಾನ್ ವ್ಯಕ್ತಿಗಳಾದ ಮಹಾತ್ಮ ಗಾಂಧೀಜಿ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಡುವಿನ ಸಂಬಂಧವು ಕೇವಲ ಸಹಕಾರ ಮತ್ತು ಹೋರಾಟಕ್ಕೆ ಸೀಮಿತವಾಗಿರಲಿಲ್ಲ. ಅದೆಷ್ಟೋ ಬಾರಿ ಅವರ ವಿಚಾರಧಾರೆಗಳ ಘರ್ಷಣೆ ತೀವ್ರ ಸ್ವರೂಪವನ್ನು ಪಡೆದಿತ್ತು. ವಿಶೇಷವಾಗಿ ದಲಿತರ ಹಕ್ಕುಗಳು ಮತ್ತು ಸ್ಥಾನಮಾನದ ವಿಷಯದಲ್ಲಿ ಅಂಬೇಡ್ಕರ್ ಅವರು ಗಾಂಧೀಜಿಯವರ ಕೆಲವು ನಿಲುವುಗಳನ್ನು ಮೋಸ ಎಂದು ಆರೋಪಿಸಿದ್ದು ಇತಿಹಾಸದಲ್ಲಿ ದಾಖಲಾಗಿದೆ. ಇಂದಿನ ವಿಡಿಯೋದಲ್ಲಿ ಗಾಂಧೀಜಿ ಮತ್ತು ಅಂಬೇಡ್ಕರ್ ನಡುವೆ ಇದ್ದ ಆಳವಾದ ಭಿನ್ನಾಭಿಪ್ರಾಯಗಳ ಮೂಲವೇನು, ದಲಿತ ಸಮುದಾಯಗಳ ಪ್ರತ್ಯೇಕ ಮತದಾರರ ಕ್ಷೇತ್ರಗಳ ವಿಷಯದಲ್ಲಿ ಗಾಂಧೀಜಿಯವರ ಉಪವಾಸ ಸತ್ಯಾಗ್ರಹವನ್ನ ಅಂಬೇಡ್ಕರ್ ಅವರು ಏಕೆ ಮೋಸ ಎಂದು ಪರಿಗಣಿಸಿದ್ರು, ಪುಣೆ ಒಪ್ಪಂದದಂತಹ ನಿರ್ಣಾಯಕ ಸಂದರ್ಭಗಳಲ್ಲಿ ಏನು ನಡೀತು, ಈ ಇಬ್ಬರು ಮಹಾನ್ ನಾಯಕರ ನಡುವಿನ ಸಂಘರ್ಷಗಳು ಭಾರತದ ಸಾಮಾಜಿಕ ಮತ್ತು ರಾಜಕೀಯ ಹಾದಿಯನ್ನ ಹೇಗೆ ರೂಪಿಸಿದ್ವು ಅನ್ನೋದನ್ನೇ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಫ್ರೆಂಡ್ಸ್, ಮಹಾತ್ಮ ಗಾಂಧೀಜಿ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭಾರತದ ಇಬ್ಬರು ಪ್ರಮುಖ ಮಹಾನ್ ನಾಯಕರು. ಇಬ್ಬರು ದೇಶದ ಸ್ವತಂತ್ರ ಮತ್ತು ಸಾಮಾಜಿಕ ಸಮಾನತೆಗಾಗಿ ಹೋರಾಡಿದವರು. ಆದರೂ ಅವರ ಚಿಂತನೆಗಳು ಮತ್ತು ಕಾರ್ಯವೈಖರಿಯಲ್ಲಿ ಕೆಲವು ಪ್ರಮುಖ ವ್ಯತ್ಯಾಸಗಳಿದ್ವು. ಗಾಂಧೀಜಿಯವರು ಅಸ್ಪೃಶ್ಯತೆಯನ್ನ ಹಿಂದೂ ಧರ್ಮದೊಳಗಿನ ಒಂದು ಪಾಪವೆಂದು ಪರಿಗಣಿಸಿದ್ರು. ಅದನ್ನ ಧರ್ಮದ ಆಂತರಿಕ ಸುಧಾರಣೆಯ ಮೂಲಕ ನಿರ್ಮೂಲನೆ ಮಾಡಲು ಬಯಸಿದ್ರು. ಅವರು ಹರಿಜನ್ ಅಂದ್ರೆ ದೇವರ ಮಕ್ಕಳು ಎಂಬ ಪದವನ್ನ ಬಳಸಿ ದಲಿತರನ್ನ ಸಮಾಜದಲ್ಲಿ ಸೇರಿಸಿಕೊಳ್ಳಲು ಪ್ರಯತ್ನಿಸಿದ್ರು. ಜಾತಿ ಪದ್ಧತಿಯು ಹಿಂದೂ ಧರ್ಮದ ಅವಿಭಾಜ್ಯ ಅಂಗವೆಂದು ವಾದಿಸಿದ್ರು. ಅದು ಶೋಷಣೆಗೆ ಮೂಲ ಕಾರಣವೆಂದು ಭಾವಿಸಿದ್ರು. ಅವರು ಜಾತಿ ಪದ್ಧತಿಯ ಸಂಪೂರ್ಣ ನಿರ್ಮೂಲನೆಯನ್ನ ಪ್ರತಿಪಾದಿಸಿದ್ರು ಮತ್ತು ಅಸ್ಪೃಶ್ಯರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯ ಬೇಕೆಂದು ಒತ್ತಾಯಿಸಿದರು. ಇನ್ನು ಗಾಂಧೀಜಿಯವರು ದಲಿತರಿಗೆ ಪ್ರತ್ಯೇಕ ಮತಕ್ಷೇತ್ರಗಳನ್ನು ನೀಡೋದನ್ನ ವಿರೋಧಿಸಿದ್ರು. ಇದು ಸಮಾಜವನ್ನ ವಿಭಜಿಸುತ್ತದೆ ಮತ್ತು ರಾಷ್ಟ್ರೀಯತೆಯ ಏಕತೆಗೆ ಅಡ್ಡಿಯಾಗುತ್ತದೆ ಎಂದು ಅವರು ಭಾವಿಸಿದರು. ಸಾವಿರದ ಒಂಬೈನೂರ ಮೂವತ್ತೆರಡರ ಪುಣೆ ಒಪ್ಪಂದದ ಸಂದರ್ಭದಲ್ಲಿ ಪ್ರತ್ಯೇಕ ಮತಕ್ಷೇತ್ರಗಳನ್ನು ವಿರೋಧಿಸಿ ಉಪವಾಸ ಸತ್ಯಾಗ್ರಹವನ್ನ ನಡೆಸಿದರು. ಇನ್ನು ಅಂಬೇಡ್ಕರ್ ಅವರು ದಲಿತರಿಗೆ ಪ್ರತ್ಯೇಕ ಮತಕ್ಷೇತ್ರಗಳು ಅಗತ್ಯವೆಂದು ನಂಬಿದರು, ಏಕೆಂದರೆ ಅದು ಅವರಿಗೆ ರಾಜಕೀಯ ಅಧಿಕಾರ ಮತ್ತು ಪ್ರಾತಿನಿಧ್ಯವನ್ನ ಖಾತ್ರಿಪಡಿಸುತ್ತದೆ. ಪುಣೆ ಒಪ್ಪಂದದ ನಂತರ ಅವರು ಮೀಸಲಾತಿ ವ್ಯವಸ್ಥೆಯನ್ನ ಒಪ್ಪಿಕೊಂಡರು. ಇನ್ನು ಗಾಂಧೀಜಿಯವರು ಗ್ರಾಮ ಸ್ವರಾಜ್ಯ ಅಂದ್ರೆ ಗ್ರಾಮಗಳ ಸ್ವಯಂ ಆಡಳಿತ ಮತ್ತು ವಿಕೇಂದ್ರೀಕೃತ ಆಡಳಿತವನ್ನ ನಂಬಿದ್ರು. ಅವರು ಆಧುನಿಕ ಕೈಗಾರೀಕರಣ ಮತ್ತು ನಗರ ಜೀವನದ ಬಗ್ಗೆ ಸಂದೇಹವನ್ನ ಹೊಂದಿದರು. ಇನ್ನು ಅಂಬೇಡ್ಕರ್ ಅವರು ಬಲಿಷ್ಠ ಕೇಂದ್ರ ಸರ್ಕಾರದ ಅಗತ್ಯವನ್ನ ಪ್ರತಿಪಾದಿಸಿದ್ರು ಮತ್ತು ಆಧುನಿಕ ಶಿಕ್ಷಣ, ಕೈಗಾರೀಕರಣ ಮತ್ತು ತಂತ್ರಜ್ಞಾನವನ್ನ ಸಾಮಾಜಿಕ ಪ್ರಗತಿಗೆ ಅಗತ್ಯವೆಂದು ಪರಿಗಣಿಸಿದರು. ಇನ್ನು ಗಾಂಧೀಜಿಯವರು ಧರ್ಮವನ್ನ ನಂಬಿದ್ರು ಮತ್ತು ಸಾಮಾಜಿಕ ಬದಲಾವಣೆಗೆ ಧರ್ಮವು ಒಂದು ಪ್ರಮುಖ ಸಾಧನವೆಂದು ಭಾವಿಸಿದ್ರು. ಅವರು ಹಿಂದೂ ಧರ್ಮದೊಳಗೆ ಸುಧಾರಣೆಗಳನ್ನು ತರಲು ಪ್ರಯತ್ನಿಸಿದರು. ಆದರೆ ಅಂಬೇಡ್ಕರ್ ಅವರು ಹಿಂದೂ ಧರ್ಮವು ಜಾತಿ ಪದ್ಧತಿಯನ್ನ ಬೆಂಬಲಿಸುತ್ತದೆ ಎಂದು ಟೀಕಿಸಿದ್ರು. ಅಂತಿಮವಾಗಿ ಅವರು ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡರು, ಏಕೆಂದರೆ ಅದು ಸಮಾನತೆ ಮತ್ತು ತರ್ಕವನ್ನ ಆಧರಿಸಿದೆ ಎಂದು ನಂಬಿದ್ರು. ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ನಡುವಿನ ಸಂಬಂಧವು ಅತ್ಯಂತ ಸಂಕೀರ್ಣವಾದದ್ದು ಮತ್ತು ಭಿನ್ನಾಭಿಪ್ರಾಯಗಳಿಂದ ಕೂಡಿದೆ. ಅಂಬೇಡ್ಕರ್ ಅವರು ಗಾಂಧೀಜಿಯವರ ಕೆಲವು ನೀತಿಗಳು ಮತ್ತು ನಿಲುವುಗಳನ್ನು ದಲಿತರಿಗೆ ಮೋಸ ಎಂದು ಭಾವಿಸಿದ್ದರು ಎಂದು ಹಲವು ವಿಶ್ಲೇಷಕರು ಮತ್ತು ದಲಿತ ಚಿಂತಕರು ವಾದಿಸ್ತಾರೆ. ಇದಕ್ಕೆ ಪ್ರಮುಖವಾಗಿ ಪುಣೆ ಒಪ್ಪಂದವು ಮುಖ್ಯ ಕಾರಣವಾಗಿದೆ. ಸಾವಿರದ ಒಂಬೈನೂರ ಮೂವತ್ತು ಮತ್ತು ಮೂವತ್ತೆರಡರಲ್ಲಿ ಲಂಡನ್ನಲ್ಲಿ ನಡೆದ ರೌಂಡ್ ಟೇಬಲ್ ಕಾನ್ಫರೆನ್ಸ್ನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದಲಿತರಿಗೆ ಪ್ರತ್ಯೇಕ ಮತಕ್ಷೇತ್ರಗಳನ್ನು ನೀಡಬೇಕೆಂದು ಪ್ರಬಲವಾಗಿ ವಾದಿಸಿದರು. ಮುಸ್ಲಿಮರು ಮತ್ತು ಸಿಖ್ಖರಿಗೆ ಪ್ರತ್ಯೇಕ ಮತಕ್ಷೇತ್ರಗಳನ್ನು ನೀಡಲು ಬ್ರಿಟಿಷರು ಒಪ್ಪಿಕೊಂಡಿದ್ದರು. ದಲಿತರಿಗೂ ಅದೇ ಹಕ್ಕು ಇರಬೇಕು ಎಂದು ಅಂಬೇಡ್ಕರ್ ಅವರು ಪ್ರತಿಪಾದಿಸಿದರು. ಅಂಬೇಡ್ಕರ್ ಅವರ ವಾದವು ಹಿಂದೂ ಸಮಾಜದಲ್ಲಿ ದಲಿತರು ಶತಮಾನಗಳಿಂದ ಅನುಭವಿಸ್ತಾ ಇರುವ ಶೋಷಣೆ ಮತ್ತು ಪ್ರಾತಿನಿಧ್ಯದ ಕೊರತೆಯನ್ನು ನಿವಾರಿಸಲು ರಾಜಕೀಯ ಪ್ರಾತಿನಿಧ್ಯ ಅತ್ಯಗತ್ಯ ಎಂದು ಹೇಳಿತ್ತು. ಪ್ರತ್ಯೇಕ ಮತಕ್ಷೇತ್ರಗಳು ದಲಿತರಿಗೆ ತಮ್ಮ ನಿಜವಾದ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಲು ಅವಕಾಶ ನೀಡುತ್ತದೆ. ಇದರಿಂದ ಅವರು ಸವರ್ಣೀಯರ ಪ್ರಭಾವದಿಂದ ಮುಕ್ತವಾಗಿ ತಮ್ಮ ಹಕ್ಕುಗಳಿಗಾಗಿ ಹೋರಾಡಬಹುದು ಎಂದು ಅಂಬೇಡ್ಕರ್ ಅವರು ನಂಬಿದರು. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಬ್ರಿಟಿಷ್ ಪ್ರಧಾನಿ ರಾಮ್ಸೆ ಮೆಕ್ಡೊನಾಲ್ಡ್ ಅವರು ಕೋಮುವಾದಿ ಪ್ರಶಸ್ತಿಯನ್ನ ಘೋಷಿಸಿದ್ರು. ಇದರಲ್ಲಿ ದಲಿತರಿಗೆ ಪ್ರತ್ಯೇಕ ಮತಕ್ಷೇತ್ರಗಳನ್ನ ನೀಡಲಾಯಿತು. ಗಾಂಧೀಜಿಯವರು ಈ ಕೋಮುವಾದಿ ಪ್ರಶಸ್ತಿಯನ್ನ ತೀವ್ರವಾಗಿ ವಿರೋಧಿಸಿದ್ರು. ವಿಶೇಷವಾಗಿ ದಲಿತರಿಗೆ ಪ್ರತ್ಯೇಕ ಮತಕ್ಷೇತ್ರಗಳನ್ನ ನೀಡೋದನ್ನ ಅವರು ವಿರೋಧಿಸಿದ್ರು. ಇದು ಹಿಂದೂ ಸಮಾಜವನ್ನ ವಿಭಜಿಸುತ್ತದೆ ಮತ್ತು ರಾಷ್ಟ್ರೀಯ ಏಕತೆಗೆ ಧಕ್ಕೆ ತರುತ್ತದೆ ಎಂದು ಅವರು ವಾದಿಸಿದರು. ಪ್ರತ್ಯೇಕ ಮತಕ್ಷೇತ್ರಗಳನ್ನು ಹಿಂತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿ ಗಾಂಧೀಜಿ ಸಾವಿರದ ಒಂಬೈನೂರ ಮೂವತ್ತೆರಡರ ಸೆಪ್ಟೆಂಬರ್ನಲ್ಲಿ ಪುಣೆಯ ಹೆರವಡ ಜೈಲಿನಲ್ಲಿ ಉಪವಾಸ ಸತ್ಯಾಗ್ರಹವನ್ನ ಪ್ರಾರಂಭಿಸಿದರು. ಗಾಂಧೀಜಿಯವರ ಆರೋಗ್ಯ ಹದಗೆಡುತ್ತಿದ್ದಂತೆ ದೇಶದಾದ್ಯಂತ ದೊಡ್ಡ ಒತ್ತಡ ಹೆಚ್ಚಾಯಿತು. ಗಾಂಧೀಜಿಯವರ ಜೀವ ಉಳಿಸಲು ಅಂಬೇಡ್ಕರ್ ಅವರ ಮೇಲೆ ಭಾರಿ ಒತ್ತಡವನ್ನು ಹೇರಲಾಯಿತು. ಅಂತಿಮವಾಗಿ ಅಂಬೇಡ್ಕರ್ ಅವರು ಗಾಂಧೀಜಿಯವರೊಂದಿಗೆ ಒಂದು ಒಪ್ಪಂದಕ್ಕೆ ಬರಲು ಒಪ್ಪಿಕೊಂಡರು. ಅದು ಪುಣೆ ಒಪ್ಪಂದ ಎಂದು ಕರೆಯಲಾಗುತ್ತೆ. ಈ ಒಪ್ಪಂದದ ಪ್ರಕಾರ ದಲಿತರಿಗೆ ಪ್ರತ್ಯೇಕ ಮತಕ್ಷೇತ್ರಗಳನ್ನು ರದ್ದುಗೊಳಿಸಲಾಯಿತು. ಬದಲಿಗೆ ಪ್ರಾಂತೀಯ ಶಾಸನ ಸಭೆಗಳಲ್ಲಿ ದಲಿತರಿಗೆ ಮೀಸಲು ಸ್ಥಾನಗಳ ಸಂಖ್ಯೆಯನ್ನ ಹೆಚ್ಚಿಸಲಾಯಿತು. ಇನ್ನು ಕೇಂದ್ರ ಶಾಸನ ಸಭೆಯಲ್ಲಿಯೂ ದಲಿತರಿಗೆ ಮೀಸಲು ಸ್ಥಾನವನ್ನ ನೀಡಲಾಯಿತು. ಈ ಮೀಸಲು ಸ್ಥಾನಗಳಿಗೆ ಸಾರ್ವತ್ರಿಕ ಮತದಾರರು ಮತ ಚಲಾಯಿಸಲು ಜಂಟಿ ಮತಕ್ಷೇತ್ರ ವ್ಯವಸ್ಥೆಯನ್ನ ಅಳವಡಿಸಿಕೊಳ್ಳಲಾಯಿತು. ಅಂಬೇಡ್ಕರ್ ಅವರು ಪುಣೆ ಒಪ್ಪಂದವನ್ನ ತಮ್ಮ ಇಚ್ಛೆಗೆ ವಿರುದ್ಧವಾಗಿ ಗಾಂಧೀಜಿಯವರ ಜೀವವನ್ನ ಉಳಿಸುವ ಒತ್ತಡಕ್ಕೆ ಮಣಿದು ಸಹಿ ಮಾಡಬೇಕಾಯಿತು ಎಂದು ಭಾವಿಸಿದ್ದರು. ಇದು ಅವರು ದಲಿತರಿಗೆ ಆದ ಮೋಸ ಎಂದು ಪರಿಗಣಿಸಲು ಹಲವಾರು ಕಾರಣಗಳಿದ್ವು. ಪ್ರತ್ಯೇಕ ಮತಕ್ಷೇತ್ರಗಳ ಮೂಲಕ ದಲಿತರು ತಮ್ಮ ಸಮುದಾಯದಿಂದ ಆರಿಸಿ ಬಂದ ಪ್ರತಿನಿಧಿಗಳನ್ನ ಪಡಿತಾ ಇದ್ರು. ಅವರು ದಲಿತರ ಹಿತಾಸಕ್ತಿಗಳಿಗೆ ಸಂಪೂರ್ಣವಾಗಿ ಬದ್ಧರಾಗಿರ್ತಿದ್ರು. ಆದರೆ ಜಂಟಿ ಮತಕ್ಷೇತ್ರಗಳಲ್ಲಿ ಮೀಸಲು ಸ್ಥಾನಗಳಲ್ಲಿ ಆಯ್ಕೆಯಾಗಿರುವ ದಲಿತ ಅಭ್ಯರ್ಥಿಗಳು ಸವರ್ಣೀಯ ಮತದಾರರ ಮತಗಳನ್ನ ಅವಲಂಬಿಸಬೇಕಾಯಿತು. ಇದು ದಲಿತ ಪ್ರತಿನಿಧಿಗಳು ತಮ್ಮ ಸಮುದಾಯದ ಹಿತಾಸಕ್ತಿಗಿಂತ ಸವರ್ಣೀಯರ ಹಿತಾಸಕ್ತಿಯನ್ನ ಪೂರೈಸುವಂತೆ ಮಾಡುತ್ತದೆ ಎಂದು ಅಂಬೇಡ್ಕರ್ ಆತಂಕವನ್ನ ವ್ಯಕ್ತಪಡಿಸಿದರು. ಇದು ದಲಿತರ ನಿಜವಾದ ಪ್ರಾತಿನಿಧ್ಯಕ್ಕೆ ಧಕ್ಕೆ ತರುತ್ತದೆ ಎಂದು ಅವರು ನಂಬಿದ್ರು. ಇನ್ನು ಗಾಂಧೀಜಿಯವರು ಒಂದು ಪ್ರಮುಖ ರಾಜಕೀಯ ವಿಷಯದ ಕುರಿತು ಉಪವಾಸವನ್ನ ಕೈಗೊಂಡಿರುವುದು ಅಂಬೇಡ್ಕರ್ ಅವರ ಮೇಲೆ ಅಸಹಜ ಒತ್ತಡವನ್ನ ಹೇರಿತ್ತು. ಇದು ಒಂದು ನೈತಿಕ ಒತ್ತಡವಾಗಿ ಅಂಬೇಡ್ಕರ್ ಅವರನ್ನ ದಿಗ್ಬಂಧನಕ್ಕೆ ಸಿಲುಕಿಸಿತ್ತು. ಇನ್ನು ಅಂಬೇಡ್ಕರ್ ಅವರು ಗಾಂಧೀಜಿಯವರ ಈ ಉಪವಾಸವನ್ನ ನೈತಿಕ ಬ್ಲಾಕ್ ಮೇಲ್ ಎಂದು ಬಣ್ಣಿಸಿದ್ರು. ಗಾಂಧೀಜಿಯವರು ತಮ್ಮ ಜೀವನವನ್ನ ಪಣಕ್ಕಿಟ್ಟು ನನ್ನನ್ನ ಒತ್ತಾಯಪೂರ್ವಕವಾಗಿ ಒಪ್ಪಿಗೆ ಪಡೆಯುತ್ತಿದ್ದಾರೆ ಎಂದು ಅಂಬೇಡ್ಕರ್ ಅವರು ಭಾವಿಸಿದ್ರು. ಗಾಂಧೀಜಿಯವರು ಅಸ್ಪೃಶ್ಯತೆಯನ್ನ ಹಿಂದೂ ಧರ್ಮದ ಒಂದು ದೋಷವೆಂದು ಪರಿಗಣಿಸಿದ್ರೆ, ಅಂಬೇಡ್ಕರ್ ಅವರು ಜಾತಿ ಪದ್ಧತಿಯು ಹಿಂದೂ ಧರ್ಮದ ಮೂಲಭೂತ ಅಂಗವೆಂದು ಮತ್ತು ಅದು ಅಸ್ಪೃಶ್ಯತೆಗೆ ಕಾರಣವೆಂದು ವಾದಿಸಿದ್ರು. ಪುಣೆ ಒಪ್ಪಂದವು ಜಾತಿ ಪದ್ಧತಿಯನ್ನು ಅದರ ಮೂಲದಿಂದ ಪ್ರಶ್ನಿಸುವ ಬದಲು ಅದರ ಒಂದು ಅಂಶವನ್ನು ಮಾತ್ರ ಬದಲಿಸಿತು. ಅದು ಜಾತಿ ಪದ್ಧತಿಯ ನಿರ್ಮೂಲನೆಗೆ ಸಾಕಾಗುವುದಿಲ್ಲ ಎಂದು ಅಂಬೇಡ್ಕರ್ ಅವರು ಅಭಿಪ್ರಾಯಪಟ್ಟರು. ಪುಣೆ ಒಪ್ಪಂದವು ದಲಿತರಿಗೆ ತಮ್ಮ ರಾಜಕೀಯ ಭವಿಷ್ಯವನ್ನ ನಿರ್ಧರಿಸುವ ಹಕ್ಕನ್ನ ಕಸಿದುಕೊಂಡಿತು ಎಂದು ಅಂಬೇಡ್ಕರ್ ಅವರು ಭಾವಿಸಿದ್ರು. ಪ್ರತ್ಯೇಕ ಮತಕ್ಷೇತ್ರಗಳು ದಲಿತರಿಗೆ ಸ್ವಾಯತ್ತತೆಯನ್ನ ನೀಡ್ತಾ ಇದ್ವು. ಆದರೆ ಜಂಟಿ ಮತಕ್ಷೇತ್ರಗಳು ಅವರನ್ನ ಸವರ್ಣೀಯ ರಾಜಕೀಯ ವ್ಯವಸ್ಥೆಗಳೊಂದಿಗೆ ಬೆರೆಸಿದ್ವು. ಇದರಿಂದ ಅವರ ಹೋರಾಟವು ದುರ್ಬಲವಾಯಿತು ಎಂದು ಅಂಬೇಡ್ಕರ್ ಅವರು ವಾದಿಸಿದರು. ಈ ಎಲ್ಲಾ ಕಾರಣಗಳಿಂದಾಗಿ ಅಂಬೇಡ್ಕರ್ ಅವರು ಪುಣೆ ಒಪ್ಪಂದವನ್ನು ತಮ್ಮ ಜೀವನದ ಅತ್ಯಂತ ದುರದೃಷ್ಟಕರ ಘಟನೆಗಳಲ್ಲಿ ಒಂದೆಂದು ಪರಿಗಣಿಸಿದರು. ಅವರು ಬದುಕಿದಷ್ಟು ಕಾಲವೂ ಈ ಒಪ್ಪಂದದ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ಈ ಮೋಸದ ಭಾವನೆಯು ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ನಡುವಿನ ಸಂಬಂಧವನ್ನು ಹೆಚ್ಚು ಸಂಕೀರ್ಣಗೊಳಿಸಿತು ಮತ್ತು ಭಾರತದ ಸಾಮಾಜಿಕ ರಾಜಕೀಯ ಇತಿಹಾಸದಲ್ಲಿ ಒಂದು ಪ್ರಮುಖ ವಿವಾದಾತ್ಮಕ ವಿಷಯವಾಗಿ ಉಳಿದಿದೆ. ಇನ್ನು ಈ ಇಬ್ಬರು ನಾಯಕರು ಸಮಾಜದಲ್ಲಿ ಸಮಾನತೆ ಮತ್ತು ನ್ಯಾಯವನ್ನ ಸ್ಥಾಪಿಸಲು ಆಳವಾದ ಬದ್ಧತೆಯನ್ನ ಹೊಂದಿದ್ರು. ದಲಿತರು ಮತ್ತು ಶೋಷಿತ ಸಮುದಾಯಗಳ ಉನ್ನತಿಗಾಗಿ ಹೋರಾಡಿದ್ರು. ಇನ್ನು ಅಂಬೇಡ್ಕರ್ ಅವರು ಸಂವಿಧಾನಾತ್ಮಕ ವಿಧಾನಗಳ ಮೂಲಕ ಬದಲಾವಣೆಯನ್ನ ತರಲು ಪ್ರಯತ್ನಿಸಿದ್ರೆ, ಗಾಂಧೀಜಿ ಅಹಿಂಸಾತ್ಮಕ ಪ್ರತಿರೋಧವನ್ನ ತಮ್ಮ ಸಾಧನವಾಗಿ ಬಳಸಿದ್ರು. ಅವರ ವಿಧಾನಗಳು ವಿಭಿನ್ನವಾಗಿದ್ರೂ ಹಿಂಸೆಯನ್ನ ಕಡಿಮೆಗೊಳಿಸುವ ದೃಷ್ಟಿಯಿಂದ ಇದು ಒಮ್ಮತವಾಗಿತ್ತು. ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ನಡುವೆ ತೀವ್ರ ಭಿನ್ನಾಭಿಪ್ರಾಯಗಳಿದ್ರೂ ಅವರ ಅಂತಿಮ ಗುರಿ ಭಾರತದಲ್ಲಿ ಸಮಾನತೆ ಮತ್ತು ನ್ಯಾಯಯುತ ಸಮಾಜವನ್ನ ನಿರ್ಮಿಸೋದಾಗಿತ್ತು. ಅವರ ಸಂವಾದಗಳು ಮತ್ತು ವಾದಗಳು ಭಾರತೀಯ ಸಮಾಜದ ಬಗ್ಗೆ ಆಳವಾದ ಚಿಂತನೆಯನ್ನ ಹುಟ್ಟುಹಾಕಿವೆ ಮತ್ತು ಇಂದಿಗೂ ಅವು ಪ್ರಸ್ತುತವಾಗಿವೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.